ವಿವಿಧ ಬೇಡಿಕೆ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಯಾಣಿಕರಿಗೆ ಒಂದು ಪರದಾಡುವಂಥ ಪರಿಸ್ಥಿತಿ ಇಷ್ಟೊಂದು ನೋಡಿದ್ರಿ ತಾವು. ಆದರೆ ಇಲ್ಲಿ ಒಂದು ಸಾಕಷ್ಟು ಅಂದರೆ ನಾವು ಹುಬ್ಬಳ್ಳಿ ಒಂದು ಗೋಕುಲ್ ರೋಡ್ ರಸ್ತೆಯಲ್ಲಿರ್ತಕ್ಕಂಥ ಒಂದು ಡಿಪೋ ಮುಂಭಾಗದಲ್ಲಿದ್ದೇವೆ. ಒಂದು ಪ್ರಾದೇಶಿಕ ಕಾರ್ಯಾಗಾರ ಒಂದು ಕಚೇರಿ ಇದು. ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಏನಂತಂದ್ರು AITC ಕಾರ್ಯಾಧ್ಯಕ್ಷರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೇನೆ. ಸರ್, ಇವತ್ತು ಬಂದ್ ಯಾವ ರೀತಿ ಇದೆ ಸರ್? ತಾವು ಕೂಡ ಮೊನ್ನೆ ಹೇಳಿದ್ರಿ, ಮಾಹಿತಿ ಕೂಡ ಕೊಟ್ಟಿದ್ರಿ. ಈಗ ಸಾಕಷ್ಟು ಬೇಡಿಕೆಗಳು ತಮ್ಮಲ್ಲಿತ್ತು. ನಿನ್ನೆ ಏನಪ್ಪ ಅಂದ್ರೆ ಬೇಡಿಕೆಗಳಿಗೆ ಸಾಕಷ್ಟು ಏನವರು ಕೂಡ ತಮ್ಮ ಜೊತೆ ಎಲ್ಲ ತಮ್ಮ ಒಂದು ಫೆಡರೇಷನ್ ಜೊತೆ ಎಲ್ಲ ಮಾತುಕತೆ ಆಯ್ತು. ಏನಾಯ್ತು ಸರ್?
ನಿನ್ನೆ ಮಾತುಕತೆ ವಿಫಲ ಆಯ್ತು ಸರ್. ಮುಖ್ಯಮಂತ್ರಿಗಳು ನಮ್ಮ ಯಾವ ಬೇಡಿಕೆಯನ್ನು ಈಡೇರ್ಸಕ್ಕೆ ಅವರು ಒಪ್ಪಲಿಲ್ಲ. ಅವರು ಒಪ್ಪದೇ ಇರುವುದರಿಂದ ನಾವು ಅನಿವಾರ್ಯವಾಗಿ ಮುಷ್ಕರ ಕೇಳಬೇಕಾದ ಅವ್ರಿಗೆ ಇಷ್ಟು ವರ್ಷ ಅಂದ್ರೆ ಸುಮಾರು ಇವತ್ತು 19 ತಿಂಗಳ ಕಾಲ ಅವಕಾಶ ಕೊಟ್ಟಿವಿ. ಅವಕಾಶ ಕೊಟ್ಟರು ಕೂಡ ಅವ್ರು ಯಾವ ಬೇಡಿಕೆನೂ ಈಡೇರಿಸಲಿಲ್ಲ. ನಕಾರಾತ್ಮಕವಾಗಿ ಅವರು ಸ್ಪಂದಿಸಿದ್ರಿಂದ ನಮ್ಮ ಮಾತುಕತೆ ವಿಫಲ ಆಗಿದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಏನೋ ಒಂದು ಮುಷ್ಕರದ ಇದನ್ನ ಡೇಟನ್ನು ಕೊಟ್ಟಿದ್ವಿ, ತಾರೀಖನ್ನು ದಿನಾಂಕವನ್ನು ನಿಗದಿ ಮಾಡಿದ್ವಿ. 5/8/2025ರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಅಂತ ಇವತ್ತಿಂದ ಪ್ರಾರಂಭ ಆಗಿದೆ. ನಮಗನಿಸ್ತೈತಿ ವಸ್ತಿ ಹೋದಂತ ಅಂದ್ರೆ ಹಾಲ್ಟಿಂಗ್ ಹೋದಂತ ಗಾಡಿಗಳು ಅಲ್ಲೊಂದು ಇಲ್ಲೊಂದು ಇದ್ದಿದ್ರು ವಾಪಸ್ ಬಂದು ಘಟಕಕ್ಕೆ ಹಾಕ್ತಾ ಇದ್ದಾರ. ಅದನ್ನ ಬಿಟ್ರೆ ಉಳಿದ ಯಾವ ಗಾಡಿಗಳನ್ನು ಹೆಚ್ಚು ಗಾಡಿಗಳು ಇವತ್ತು ರಸ್ತೆ ಮೇಲೆ ಇಳಿತಾ ಇಲ್ಲ. ಎಲ್ಲರೂ ಅವ್ರವ್ರ ಮನೆಯಾಗ ಉಳಿದಾರ. ನಾವು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ಏನು ಮಾಡ್ತಿಲ್ಲ. ಅವ್ರಿಗೆ ನಾವು ಏನು ಹಿಂದೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಿಮ್ಮ ಸಂಬಳ ನಿಮ್ಮ ಜೀವನ ಇವತ್ತೇನಾದ್ರೂ ಇದು ಆಗದೆ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನ ಬಹಳ ಕಷ್ಟಮಯ ಆಕತಿ. ಆದ್ದರಿಂದ ನಿಮ್ಮ ಬೇಡಿಕೆ ಈಗಾಗಲೇ ನಾವು ಹಲವಾರು ಬಾರಿ ಇಟ್ಟಿದ್ರು ಕೂಡ ಏನು ಮಾಡಿಲ್ಲ ಸರ್ಕಾರ. ಅದಕ್ಕಾಗಿ ನೀವು ಯಾರೇ ಏನು ಹೆದರಿಕೆ ಬೆದರಿಕೆ ಒಡ್ಡಿದ್ರು ಕೂಡ ಆ ಕಾರಣದಿಂದ ನೀವು ಹೊರಗೆ ಬರಬೇಡಿ. ಮನೆಯಿಂದ ಹೊರಗೆ ಬರದಲ್ಲಿ ಮನ್ಯಾಗ ಉಳ್ಕೊಂಡು ನೀವು ಇವತ್ತು ಈ ಮುಷ್ಕರವನ್ನು, ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಯಶಸ್ವಿ ಮಾಡ್ರಿ ಅಂತ ಕೇಳಿದೀವಿ. ಆ ರೀತಿಯಾಗಿ ಯಶಸ್ವಿ ಮಾಡಿದ್ದಾರೆ ಈಗಾಗಲೇ. ಅದಕ್ಕಾಗಿ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಯಾವ ಕಾರ್ಮಿಕರು ಇವತ್ತು ಯಶಸ್ವಿ ಮಾಡಿದಾರ ಎಲ್ಲ ಕಾರ್ಮಿಕರಿಗೂ, ಯಾವುದೇ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆಯವರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ
ಒಂದ್ ಕಡೆ ಸರ್ಕಾರದವ್ರು ಹೇಳ್ತಾರೆ ಖಾಸಗಿ ಬಸ್ಗಳನ್ನ ನಾವು ರೋಡ್ಗೆ ಬಿಡ್ತೇವೆ ಅಂತ ಹೇಳಿ, ಅದಕ್ಕೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ?
ಖಾಸಗಿ ಬಸ್ಸನ್ನ ಬೇಕಾದಷ್ಟು ಬಿಡ್ಕೊಳ್ಳೋರು ನಮಗನಿಸ್ತತಿ ಖಾಸಗಿ ಬಸ್ಸಿನವ್ರು ಇವ್ರ ಮಾತನ್ನ ಕೇಳುವುದಿಲ್ಲ ಒಂದೇದ್ದು. ಯಾಕಂದ್ರೆ ಇವ್ರು ಅವ್ರು ಮಾಡಿದ್ರು ಅಷ್ಟೇ. ಈಗ ನಮಗೆ ಸರ್ಕಾರಿ ನೌಕರಿಗೆ ಇಷ್ಟು ಅನ್ಯಾಯ ಮಾಡ್ತಾರಂದ್ರೆ ಖಾಸಗಿ ಅವ್ರಿಗೆ ಎಷ್ಟು ಮಾಡ್ಲಿಕ್ಕಿಲ್ಲ. ಇವರು ಏನ್ ಕೊಡ್ತಾರೆ? ಒಂದು, ನಮಗೆ ಇವತ್ತು ಇಡೀ ರಾಜ್ಯದಲ್ಲಿ 26,000 ಬಸ್ಗಳಿದ್ರೆ ಇವರು 3,000 4,000 ಖಾಸಗಿ ಬಸ್ಸನ್ನು ಓಡಿಸಿ ಈ ಜನರಿಗೆ ಸೇವೆ ಕೊಡ್ಲಿಕ್ಕೆ ಸಾಧ್ಯ ಐತ? ಅದು ಹುಚ್ಚು ಸಾಹಸ. ಅದನ್ನು ಮಾಡಿಕೊಡುದು. ಅದಕ್ಕೆ ಬದಲಾಗಿ ಕೂಡಲೇ ಕರೆದು ನಮ್ಮ ಜೊತೆ ಮಾತನಾಡಿ 1/1/24ರಿಂದ ಆಗ್ತಕ್ಕಂಥ ವೇತನ ಪರಿಷ್ಕರಣೆನ ಕೂಡಲೇ ಮುಖ್ಯಮಂತ್ರಿಗಳು ಒಪ್ಪಿ ಮಾಡಿದ್ರೆ ಬಹಳ ಒಳ್ಳೇದು. ಇಲ್ಲದೆ ಇದ್ರೆ ಎಲ್ಲಿವರೆಗೆ ಆಕತ್ತೋ ಅಲ್ಲಿವರೆಗೂ ಈ ಮುಷ್ಕರ ಆಗ್ತತಿ. ದಿನದಿಂದ ದಿನಕ್ಕೆ ಇಡೀ ರಾಜ್ಯದಂತ ನಮಗೆ ಬಂದಂತ ವರದಿಗಳ ಪ್ರಕಾರ ಕೆಲವೊಂದು ಗಾಡಿಗಳು ಮಾತ್ರ ಅಂದ್ರೆ ಬೆಳವಣಿಗೆ ಎಷ್ಟು ಇವತ್ತು 2% 3% ಗಾಡಿ ಯಾವ ಹೊರಗೆ ಹೋಗಿದ್ವು ಅಂದ್ರೆ ಇವತ್ತು ಹಾಲ್ಟಿಂಗ್ ಹೋಗಿರ್ತಾರ, ಅವ್ರು ಬರುವಂತ ಗಾಡಿ ಹೋಗ್ತಿರುವ ಹೊರತು ಇವತ್ತು ಯಾರೂ ಕೂಡ ಮನೆಯಿಂದ ಹೊರಗೆ ಬರದ ಇವತ್ತು ಮುಷ್ಕರವನ್ನು ಪಾಲ್ಗೊಂಡಿದ್ದಾರೆ. ಖಾಸಗಿ ಗಾಡಿಗಳು ನಮಗೇನೂ ಕೂಡ ಎಫೆಕ್ಟ್ ಆಗಲ್ಲ, ಅವರು ಬರುವುದೂ ಇಲ್ಲ. ಅವ್ರಿಗೆ ನಾವು ಮನವಿ ಮಾಡ್ಕೊಂಡಿವಿ, ನಮ್ಮ ಜೊತೆ ನೀವು ಸಹಕಾರ ಮಾಡಿ ನಮಗೆ ಬೆಂಬಲ ಕೊಡಿ ಅಂತೇಳಿ ಅವ್ರು ಕೊಡ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ
ಹೈಕೋರ್ಟಿನ ತಡೆಯಾಜ್ಞೆ ತಂದ್ರು.
ಹೈಕೋರ್ಟಿನ ತಡೆಯಾಜ್ಞೆ ನಮಗೆ ಈಗಾಗಲೇ ಮಾತುಕತೆ ಮುಗಿಕ್ಕಿಂತ ಮುಂಚೆ, ಮಾತುಕತೆ ಕರೀಕ್ಕಿಂತ ಮುಂಚೆನೇ ಏನಾದರೂ ಕೂಡ ಹೈಕೋರ್ಟ್ ಆದೇಶ ಬಂದಿದ್ರೆ ಅದನ್ನು ನಾವು ಒಪ್ಕೋತಿದ್ವಿ, ಸರ್ಕಾರಕ್ಕೂ ಕೂಡ ಒಂದು ಎಚ್ಚರಿಕೆ ಆಗಿತ್ತು. ಮಾತುಕತೆ ಮುಗಿದು ವಿಫಲ ಆದಮೇಲೆ ನಾವು ಮುಷ್ಕರವನ್ನ ಇಷ್ಟೊಂದು ಯಥೇಚ್ಛವಾಗಿ ಇವತ್ತು ಹೇಳಿ ಎಲ್ಲವನ್ನೂ ಸಿದ್ಧತೆ ಮಾಡಿಕೊಂಡಾಗ ಅನೇಕ ಜನ ಇವತ್ತು ರಾಜ್ಯಾದ್ಯಂತ ಇರ್ತಕ್ಕಂಥ ದೂರ ದೂರದಿಂದ ಬಂದಂಥ ಜನ ಏನಿರ್ತಾರ ಅವ್ರು ಎಲ್ಲರೂ ಕೂಡ ಊರಿಗೆ ಹೋಗ್ಬಿಟ್ಟಾರ, ಅವ್ರವ್ರ ಊರಿಗೆ ಅವ್ರು ತೆರಳಿ ಹೋಗ್ಬಿಟ್ಟಾರೆ. ನಿನ್ನೆ ಹೋಗಿದ್ದಾರೆ ಮಧ್ಯಾಹ್ನ ನಂತರ. ಆ ಮಧ್ಯಾಹ್ನ ನಂತರ ಹೋದ ಮೇಲಿಂದ ಅವ್ರು ವಾಪಸ್ ಕರ್ಸೋದು ಹೆಂಗೆ? ಇವತ್ತು ನಾವು ಗಾಡಿಗಳನ್ನ ಹೆಂಗೆ ಓಡ್ಸೋಕೆ ಸಾಧ್ಯ ಐತಿ? ಒಮ್ಮೆ ನಾವು ಇವತ್ತು ಕರೆ ಕೊಟ್ಟ ಮೇಲೆ ಅವ್ರನ್ನ ತೆಗಿಯೋಕ್ಕಾಗತ್ತ, ತರ್ಲಿಕ್ಕಾಗತ್ತೆ? ಆಗೋದಿಲ್ಲ. ಇದು ಏನಾದರೂ ಕೋರ್ಟ್ ಮುಂಚಿನ ಆದೇಶ ಮಾಡೋದಕ್ಕಿಂತ ಅಥವಾ ಸರ್ಕಾರಕ್ಕೆ ಇವತ್ತು ಈ ಆದೇಶ ಏನು ಒಂದು ನ್ಯಾಯಾಲಯ ಹೇಳಿದೆ, ಆ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ತೀವಿ, ಇಲ್ಲಂತಲ್ಲ. ಸರ್ಕಾರಕ್ಕೆ ಯಾಕೆ ಹೇಳಿಲ್ಲ ಇವ್ರ ಮಾತುಕತೆ ಕರೆದು ಇವ್ರ ನೀವು ಸಮಸ್ಯೆ ಇತ್ಯರ್ಥಪಡಿಸಿ ಅಂತೇಳಿ, ಅಥವಾ ನಮ್ಮನ್ನು ಅವಾಗ ಪಾರ್ಟಿ ಮಾಡಿಕೊಂಡು ಕರೆದು ನೋಟಿಸ್ ಕೊಟ್ಟು ನಾವು ವಾದ ಮಾಡ್ತಿದ್ವಿ ನಮ್ಮ ವಕೀಲರನ್ನ ಇಟ್ಕೊಂಡು. ಆದ್ದರಿಂದ ಏನೇ ಇರಲಿ ಸರ್ಕಾರಕ್ಕೂ ಕೂಡ ಯಾವತ್ತು ಕಾರ್ಮಿಕರ ಮೇಲೆ ಗದಪ್ರವಾರ ಆಗುತ್ತಿರುವಾಗ ಈ ಒಂದು ನ್ಯಾಯಾಲಯಗಳು ಕೂಡ ನಮ್ಮ ಪರವಾಗಿ ನಿಲ್ಲಬೇಕು ಅಂತ ಅವರಲ್ಲಿ ಕೂಡ ವಿನಂತಿ ಮಾಡ್ಕೋತೀವಿ ನಾವು. ಅವರ ಒಂದು ಆದೇಶಕ್ಕೆ ನಾವು ತಲೆಬಾಗ್ತಾ ಇದ್ದೇವೆ ಏನಿದ್ರು ಕೂಡ.
ಅಂದ್ರೆ ನ್ಯಾಯಾಲಯಕ್ಕೆ ಏನೋ ಒಂದು ನಾವು ತಲೆ ಬಾಗ್ತೇವೆ, ಆದ್ರೆ ಸರ್ಕಾರಕ್ಕೆ ನಾವು ಬಿಸಿ ಮುಟ್ಟಿಸೇ ಮುಟ್ಟಿಸ್ತೇವೆ ಅಂತ ಹೇಳಿ AITC ಕಾರ್ಯಾಧ್ಯಕ್ಷರು ಹೇಳಿರುವಂತದ್ದು. ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.